ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ರಬಕವಿ ತಾಲೂಕಿನ ರಬಕವಿ ನಗರದ ಶ್ರೀ ದಾನಮ್ಮ ದೇವಸ್ಥಾನದಲ್ಲಿ ಶ್ರೀ ಡಿ ಕೆ ಕೊಟ್ರಶೆಟ್ಟಿ ಫೌಂಡೇಶನ್ ಹಾಗೂ ಭಾರತ್ ಗ್ಯಾಸ್ ಸೇವಾ ಸಂಸ್ಥೆ ವತಿಯಿಂದ ಪ್ರತಿ ಅಮಾವಾಸ್ಯೆಗೆ ಜಗುರು ಜರುಗಲಿದ ಅನ್ನದಾಸೋಹ ಕಾರ್ಯಕ್ರಮ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದರು. ಕಳೆದ ವರ್ಷ ಯುಗಾದಿ ಅಮಾವಾಸ್ಯೆಯಿಂದ ಇಲ್ಲಿಯವರೆಗೆ ಪ್ರತಿ ಅಮಾವಾಸ್ಯೆಗೆ ತಪ್ಪದೇ ಅನ್ನದಾಸೋಹ ಕಾರ್ಯಕ್ರಮ ನೆರವೇರಿಸಿಕೊಂಡು ಬರುತ್ತಿರುವ ಶ್ರೀ ಡಿ ಕೆ ಕೊಟ್ರಶೆಟ್ಟಿ ಫೌಂಡೇಶನ್ ಅವರ ಕಾರ್ಯ ಶ್ಲಾಘನೀಯ ಎಂದು ಅವರು ಹೇಳಿದರು. ಶ್ರೀ ದಾನಮ್ಮ ದೇವಿ ಅವರಿಗೆ ಭಕ್ ಮತ್ತಷ್ಟು ಶಕ್ತಿ ನೀಡಲೆಂದು ಪ್ರಾರ್ಥಿಸಿದರು. ಅನ್ನದಾನಕ್ಕಿಂತ ಮಿಗಿಲಾದ ದಾನವಿಲ್ಲ, ಅನ್ನವಿದು ಪರಬ್ರಹ್ಮ. ಈ ದೃಷ್ಟಿಯಿಂದ ಹಸಿದವರಿಗೆ ಲಕ್ಷಗಟ್ಟಲೆ ಹಣ ಕೊಟ್ಟರೆ ಪ್ರಯೋಜನವಿಲ್ಲ, ಅವರಿಗೆ ತುತ್ತು ಅನ್ನ ಕೊಟ್ಟರೆ ಅದು ದೊಡ್ಡ ಸೇವೆಯಾಗುತ್ತದೆ. ಅನ್ನದಾನ ಶ್ರೇಷ್ಠ ದಾನ ಎಂದು ಹಿರಿಯ ಪತ್ರಕರ್ತರಾದ ದಡಲ್ಬಾಜಿ, ಕನ್ನಡ ದಿನಪತ್ರಿಕೆ ಸಂಪಾದಕರು ಶ್ರೀ ನೀಲಕಂಠ ದಾತಾರ್ ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ನೀಲಕಂಠ ದಾತಾರ್ ಅವರು ಹುಟ್ಟುಹಬ್ಬವನ್ನು ಆಚರಿಸಿ ಅವರಿಗೆ ಫೌಂಡೇಶನ್ ವತಿಯಿಂದ ಆಗಮಿಸಿದ ಅತಿಥಿಗಾಗಿ ಸನ್ಮಾನಿಸಿ ನೆರವೇರಿಸಿದರು. ನಂತರ ದಾಸೋಹ ಸೇವೆ ಪ್ರಾರಂಭ. ಭಕ್ತರು ಪ್ರಸಾದ ಸೇವಿಸಿ ತೃಪ್ತಿಯಿಂದ ತೆರಳಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ದಾನಮ್ಮ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರಾದ ಶಿವಜಾ ತುಮ್ದಿ ಹಾಗೂ ಉದ್ಯಮಿಗಳಾದ ವಿಜಯಕುಮಾರ್ ನಾಸಿ, ಬಸವರಾಜ್ ದಲಾಲ್, ಸಂಗಯ್ಯ ಮನಿಮಠ್, ಡಾಕ್ಟರ್ ಜಿ ಎಚ್ ಚಿತ್ರಿ, ಶಿಕ್ಷಕರಾದ ಎಂ ಎಸ್ ದಡೇನವ್ರ್ ಗಡೇನವ್ರ್, ವಿಜಯಕುಮಾರ್ ಹಲ್ಕುರ್ಕಿ, ಸುಭಾಷ್ ತಳವಾರ್ ಮತ್ತು ಸಂಗಮೇಶ್ ಗುನ್ಕಿ, ಸಂಗಮೇಶ್ ಪರಮಶೆಟ್ಟಿ ಭಕ್ತರು ಸೇರಿದಂತೆ ಅನೇಕ ಮಹನೀಯರು ಉಪಸ್ಥಿತರಿದ್ದರು. ವರದಿಗಾರರು ಪ್ರಕಾಶ್ ಶಿರೋಡ್, ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಸರ್, ಈ ಕಡೆ ಒಂದು ತೊಡೆ ಜನ.
ನಾ ಇವತ್ತು ನಾಳೆ ಒಂದು ಇಲ್ಲಿ ಒಂದು ಮೀಟಿಂಗ್ ಇತ್ತು, ಬರಾವ ಇದ್ವಿ, ಬರ್ತೇನೆ ರೀ ಅಂತ ಹೇಳಿದೆ. ಅವರು ಮತ್ತು ಶಿವಜಾತುಂದಿ ಇಬ್ಬರು ಕೂಡಿ ಇಲ್ಲಿ ಗುಡಿ ಒಳಗೆ ಏನು ಅನ್ನ ದಾಸೋಹ ಮಾಡಾಕ್ತಾವ್ರು. ಭಾಳ ಒಳ್ಳೆ ಕೆಲಸ ಅದು. ಯಾಕಂದ್ರೆ ಆ, ಅನ್ನ ಇದು ಪರಬ್ರಹ್ಮ ಅಂತ. ಆ, ಆ ದೃಷ್ಟಿಯಿಂದ ಆ, ಹಸಿದವರಿಗೆ ಆ, ನೀವು ಏನೇ ಒಂದು ಹತ್ತು ಲಕ್ಷ ಕೊಟ್ಟರು ಉಪಯೋಗ ಇಲ್ಲ, ಆದ್ರೆ ಒಂದು ಅನ್ನ ಕೊಟ್ಟರೆ ಅಂದ್ರೆ ಅದು ದೊಡ್ಡ ಸೇವಾ ಐತೆ. ಇದೇ ರೀತಿ ಆ, ಇನ್ನು ಮುಂದಂತ ಅದು ಬರೋದು ಬೇಡ. ಆದ್ರೆ ಈಗಿಂದ ಒಂದು ಏನು ಕೊರೋನಾ ಅನ್ನುವಂಥ ಬಂದಿತ್ತು, ಕೋವಿಡ್ದಾಗ.